ಫೈನಲ್ ಮೊನ್ನೆ 6ನೇ ತಾರೀಕು.
156 ಸರ್ವೆ ನಂಬರ್ ಅದು ಇಲ್ಲಿ ಹಾಕಿಟ್ಟು ಇದನ್ನ ಬೀಗ ಹಾಕೊಂಡ್ರು ಅವ್ರು.
ಇದು ಹಂಗಿರೋರು.
ರಾಜ್ಯ ಉಚ್ಚ ನ್ಯಾಯಾಲಯದ ಆದೇಶದಂತೆ ಸ್ಥಳೀಯ ಪುರಸಭೆಯವರು ರೈತ ಭವನಕ್ಕೆ ಯಾವುದೇ ನೋಟಿಸ್ ನೀಡದೆ ಏಕಾಏಕಿ ಬೀಗ ಜಡಿದಿದ್ದಾರೆ. ಇದು ರೈತ ಸಂಘಟನೆಯ ಆಕ್ರೋಶಕ್ಕೆ ಕಾರಣವಾಗಿದೆ. ಆದೇಶದಲ್ಲಿ ಸರ್ವೆ ನಂಬರ್ 156ರ 2, 3ರ ಜಮೀನಿಗೂ ಹಾಗೂ ರೈತ ಭವನವಿರತಕ್ಕಂಥ ಸರ್ವೆ ನಂಬರ್ 148ರ ಜಮೀನಿಗೂ ಯಾವುದೇ ಸಂಬಂಧ ಇಲ್ಲದಿದ್ದರೂ ಬೀಗ ಹಾಕಿರೋದು ರೈತರಿಗೆ ಅನ್ಯಾಯ ಮಾಡುವ ಉದ್ದೇಶವಾಗಿದೆ ಅಂತ ರೈತರು ಆಕ್ರೋಶವನ್ನು ವ್ಯಕ್ತಪಡಿಸಿದರು. ರೈತ ಮುಖಂಡ ವೆಂಕಟನಾರಾಯಣಪ್ಪ ಹಾಗೂ ರಾಷ್ಟ್ರೀಯ ಕಿಸಾನ್ ಮೋರ್ಚಾ ಸಂಘಟನೆಯ ರಾಜ್ಯ ಸಂಚಾಲಕ ಸಿದ್ಧಾರ್ಥ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ರೈತ ಮುಖಂಡ ರಾಮಾಂಜಿನಪ್ಪ, IT Narasimhappa, Ambika ಸೇರಿದಂತೆ ಹಲವು ರೈತರು ಉಪಸ್ಥಿತರಿದ್ದರು.
ಈಗ ನ್ಯಾಯಾಲಯದ ಆದೇಶದಂತೆ ಏನು ಈ 156/32 ಇದೆಯಲ್ಲ, ಅದರಲ್ಲಿ ಅಕ್ರಮ ಕಟ್ಟಡ ಕಟ್ಟಿದ್ದಾರೆ ಅಂತ ಕೋರ್ಟ್ಗೆ ಹೋಗಿರೋದು ಅವನು. ಸುಳ್ಳು ಕೇಸ್,
ಸುಳ್ಳು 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 ಆರೋಪ.
ಸುಳ್ಳು ಆರೋಪ ಮಾಡವನೆ. ನಾವು ಸುಮಾರು 3-4 ವರ್ಷದಿಂದನೂ ಕಟ್ಟಡ ಕಟ್ಕೊಂಡು ಬಂದಿದ್ದೀವಿ. ಯಾವಾಗೂ ಏನಿಲ್ಲ, ಮೊದಲೆಲ್ಲ ಏನೂ ಇಲ್ಲ.
ಯಾವ ಕಂತೆ ತಗೊಂಡಿಲ್ಲ,
ಕುಲ್ಬೀರ್ ಸಿಂಗ್ ಕೌರ್ ಅಂತ ಅವ್ರದ್ದು GPA holder ಚೈತನ್ಯ ಅಂತ, ಬೆಂಗಳೂರವನು, ಅವ್ರು ಡೆಲ್ಲಿ.
ಕೊಂಡ್ಕೊಂಡಿರೋದು.
ಇದು 2004-5ರಲ್ಲಿ ರಸ್ತೆಗೆ ಹೋಯ್ತು. ನಮ್ಮ ನಂಬರಲ್ಲಿ ರಸ್ತೆಗೆ ಹೋಗಿ ನಮ್ಮ ಜಮೀನು ಉಳ್ಕೊಂಡಿತ್ತು. ಉಳ್ಕೊಂಡಿದ್ರ ಜೊತೆಗೆ ಇದೇ ನಂಬರ್ನಲ್ಲಿ ಸಾಗು ಖರಾಬ್ ಖರಾಬು ಅಂತ 4 ಕುಂಟೆ ಇದೆ.
ಅವಾಗಲೇ
ನಾವೇನು ಅವ್ರ ಜಮೀನಲ್ಲಿ ಹೋಗಿ ಕಟ್ಟಿಲ್ಲ, ಏನೂ ಇಲ್ಲ. ಇಂಟು ಸಾಗು ಖರಾಬು ಮತ್ತು ನಮ್ದು ಉಳಿಕೆ 1 ಕುಂಟೆ ಇದರಲ್ಲೇ ಬಿಲ್ಡಿಂಗ್ ಇರೋದು.
ಸರ್ವೆಗೆ ಹಾಕಿದ್ರೆ.
ಹೈದರ್ ಸಾಬ್, ದೇವನಹಳ್ಳಿ, Royals Kannada.
ಸಂಘಕ್ಕೆ,
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಹಸಿರು ಸೇನೆಗೆ.